ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ನಿನ್ನ ತವರೂರ ನಾನೇನು ಬಲ್ಲೇನು, ಗೊತ್ತಿಲ್ಲ ನಿನಗೆ ಗುರಿಲ್ಲ ಎಲೆ ಬಾಳೆ ತೋರಿಸಬಾ ತವರೂರ. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ. ಬಾಳೆ ಬಳಿಕೆ ಬಿಡು, ಸೀಬೆ ಎಡಕ್ಕೆ ಬಿಡು, ನಟ್ಟ ನಡುವೆಯಲ್ಲಿ ನೀ ಹೋಗು ಬಳೆಗಾರ, ಅಲ್ಲಿಯುವುದೇ ತವರೂರ. ಮುತ್ತೈದೆ ಎಲೆಯನ್ನೇ ತೋರು ಬಾ ನಿನ್ನ ತವರೂರ. ಅಂಚಿನ ಮನೆ ಕಾಣೋ, ಕಂಚಿನ ಕದೆ ಕಾಣೋ, ಇತ್ತಡಿ ಎರಡು ಗಿಲಿ ಕಾಣೋ ಬಳೆಗಾರ ಅಲ್ಲಿಯುವುದೇ ತವರೂರ. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ. ನಿನ್ನ ತವರೂರ ನಾನೇನು ಬಲ್ಲೇನು, ಗೊತ್ತಿಲ್ಲ ನಿನಗೆ ಗುರಿಲೆಲೆ ಬಾಳೆ ತೋರಿಸು ಬಾ ತವರೂರ. Thank you so much.